Shivamogga Studios ಗೆ ಮತ್ತೊಮ್ಮೆ ಸ್ವಾಗತ. ನಾವು ಶಿವಮೊಗ್ಗದ ಆದಿಚುಂಚನಗಿರಿ ಕಲ್ಯಾಣ ಮಂದಿರದಲ್ಲಿ ನಡೆದಂತಹ ಶ್ರಾವಣ ಸಂಜೆ ಹಾಗೂ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ನೀಡಿ ಗೌರವಿಸಿದ್ದಾರೆ. ಅದರ ಸಂಪೂರ್ಣ ವಿವರ ನಿಮಗಾಗಿ.
ನಾನು ಪ್ರತಿಮಾ ಡಾಕಪ್ಪಗೌಡ, ಅಖಿಲ ಕರ್ನಾಟಕ ರಾಜ್ಯ ಒಕ್ಕಲಿಗರ ಸಂಘ ಜಿಲ್ಲಾ ಶಾಖೆ ಶಿವಮೊಗ್ಗ ಮಹಿಳಾ ಘಟಕದ ಅಧ್ಯಕ್ಷರು. ಈ ದಿನ ನಾವು ಶ್ರಾವಣ ಸಂಜೆ ಪ್ರತಿಭಾ ಪುರಸ್ಕಾರ ಮತ್ತು ನಮ್ಮ ಸಮಾಜದ ಮುಖಂಡರಿಗೆ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಪ್ರತಿಭಾ ಪುರಸ್ಕಾರ ಯಾರಿಗೆ ಅಂತ ಹೇಳಿದ್ರೆ ಅಂಡರ್ ಪ್ರಿವಿಲೇಜ್ ಚಿಲ್ಡ್ರನ್ ಸ್ಟೂಡೆಂಟ್ಸ್ಗೆ ಇವತ್ತು ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮನ ನಾವು ಪ್ರತಿ ಬಾರಿಯೂ ಮಾಡ್ತಾನೆ ಇದ್ದೀವಿ. ಪ್ರತಿ ವರ್ಷದಲ್ಲೂ ಈಗ ಶ್ರಾವಣ ಸಂಜೆ ಅನ್ನೋ ಒಂದು ಕಾರ್ಯಕ್ರಮ ಮಾಡ್ತಿದ್ವಿ. ಶ್ರಾವಣ ಅನ್ನೋದು ಒಂದು ನಮ್ಗೆ ಒಂದು ಮಹತ್ವವಾದ ಒಂದು ತಿಂಗಳಾಗಿದೆ. ಯಾವುದೇ ಹಬ್ಬ ಆದ್ರೂ ಈ ಶ್ರಾವಣ ಮಾಸದಲ್ಲೇ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಹಾಗಾಗಿ ನಾವು ಈ ಶ್ರಾವಣಕ್ಕೆ ಮಹತ್ವವನ್ನು ಕೊಟ್ಟು ಈ ಒಂದು ಕಾರ್ಯಕ್ರಮವನ್ನು ಮಾಡ್ಲಿಕ್ಕೆ ನನ್ನ ಮತ್ತು ನಮ್ಮ ರಾಜ್ಯದ ಮಹಿಳಾ ಘಟಕದ ಅಧ್ಯಕ್ಷರು ಹಾಗೂ ನನ್ನೆಲ್ಲ ಸ್ನೇಹಿತೆಯರು ಇದಕ್ಕೆ ನಮ್ಗೆ ಸಾಥ್ ಕೊಟ್ಟು ನಮ್ಮನ್ನ ಈ ಸಂಘವನ್ನು ಮುನ್ನಡೆಸ್ತಿದ್ದಾರೆ. ಓಕೆ, thank you, ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶೋಭಾ ಕುಸ್ಕೂರ್ ಅಂತ. ಇದು ಸಮನ್ವಿತ ಜನಪದ ಗ್ರೂಪ್. ಅಖಿಲ ಕರ್ನಾಟಕ ಮಹಿಳಾ ಸಂಘದವರು ನಡೆಸ್ತಾ ಇರುವಂತಹ ಶ್ರಾವಣ ಸಂಜೆ ಕಾರ್ಯಕ್ರಮಕ್ಕೆ ಈ ದಿನ ನಾವು ಬಂದು ಜನಪದ ಗೀತೆಯನ್ನು ಹಾಡ್ತಾ ಇದ್ದೇವೆ. ಇದು ಪ್ರತಿಮಾ ಡಾಕಪ್ಪನವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಒಂದು ಪ್ರೋಗ್ರಾಮ್ ಆಗಿದೆ. Thank you.
ನಾವಿಲ್ಲಿ ಶರಾವತಿ ನಗರದಿಂದ ಬಂದಿದ್ದೀವಿ. 5 ಜನ ಇದ್ದೀವಿ. ಶ್ರಾವಣ ಸಂಜೆ ಕಾರ್ಯಕ್ರಮ ಇದೆ ಅಂತ ಗೊತ್ತಾಯ್ತು, ಅದಕ್ಕೆ ಹಾಡು ಹೇಳೋದಕ್ಕೆ ಬಂದಿದ್ದೀವಿ.
ರಘುರಾಜ್ ಅಂತ ರಾಜ್ಯ ಅಖಿಲ ಕರ್ನಾಟಕ ಒಕ್ಕಲಿಗ ಸಂಘದ ಶಿವಮೊಗ್ಗ ಜಿಲ್ಲಾಧ್ಯಕ್ಷರು. ರಾಜ್ಯ ಅಖಿಲ ಕರ್ನಾಟಕ ಒಕ್ಕಲಿಗ ಸಂಘವು ತುಂಬಾ ಯಶಸ್ವಿಯಾಗಿ ಕರ್ನಾಟಕದಾದ್ಯಂತ ಎಲ್ಲಾ ರಾಜ್ಯಗಳಲ್ಲೂ ಯಶಸ್ವಿಯಾಗಿ ನಡ್ಕೊಂಡು ಹೋಗ್ತಾ ಇದೆ. ಸಂಘಕ್ಕೆ ಸಾಕಷ್ಟು ಜನ ಸದಸ್ಯತ್ವವನ್ನು ಪಡ್ಕೊಂತಿದ್ದಾರೆ. ಎಲ್ಲ ಕಡೆ ಸಾಕಷ್ಟು ಕಾರ್ಯಕ್ರಮಗಳು ನಡೀತಿದ್ದಾವೆ. ಇಂದು ಕೂಡ ಶ್ರಾವಣದ ಒಂದು ವಿಶೇಷವಾದ ಒಂದು ಸಂಗೀತ ಕಾರ್ಯಕ್ರಮ ಹಾಗೂ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಕೂಡ ನಡೀತಿದೆ.
ಅಖಿಲ ಕರ್ನಾಟಕ ಒಕ್ಕಲಿಗ ಸಂಘದ ರಾಜ್ಯ ಘಟಕದ ಜನರಲ್ ಸೆಕ್ರೆಟರಿ ಆದಂತ ನಾನು ರಂಗೇಗೌಡ ಅಂತ. ಇವತ್ತು ಶಿವಮೊಗ್ಗದಲ್ಲಿ ಅಖಿಲ ಕರ್ನಾಟಕ ಒಕ್ಕಲಿಗ ಸಂಘದಿಂದ ನಮ್ಮ ಅಖಿಲ ಕರ್ನಾಟಕ ಒಕ್ಕಲಿಗ ರಾಜ್ಯ ಘಟಕದ ಮಹಿಳಾ ಘಟಕದಿಂದ ಒಂದು ಶ್ರಾವಣ ಸಂಜೆ ಅಂತ ಒಂದು ಕಾರ್ಯಕ್ರಮವನ್ನ ನಮ್ಮ ಮಹಿಳಾ ಘಟಕದ ಎಲ್ಲ ಪದಾಧಿಕಾರಿಗಳು ಸೇರಿ ಇವತ್ತೊಂದು ಕಾರ್ಯಕ್ರಮವನ್ನ ಸುಂದರವಾಗಿ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವಿಲ್ಲಿ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದೇವೆ.
ಇವತ್ತೊಂದು ಕಾರ್ಯಕ್ರಮ ಒಂದು ಸುಂದರವಾದಂಥ ಕಾರ್ಯಕ್ರಮ. ಈ ನಮ್ಮ ಸಮುದಾಯದಲ್ಲಿ ಈ ತರ ಕಾರ್ಯಕ್ರಮಗಳು ಸುಮಾರು ರಾಜ್ಯಾದ್ಯಂತ ನಮ್ಮ ಸಂಘ ಮಾಡ್ಕೊಂಡು ಬರ್ತಾ ಇದೆ. ಈ ರಾಜ್ಯಾದ್ಯಂತ ಈ ಸಂಘವನ್ನ ಸುಮಾರು ನಮ್ಮ 31 ಜಿಲ್ಲೆಗಳಲ್ಲೂ ಸಹ ನಮ್ಮ ಸಮುದಾಯದ ನಮ್ಮ ಒಕ್ಕಲಿಗ ಸಂಘವನ್ನ ಒಂದು ಸಂಘಟನೆಯನ್ನ ಮಾಡ್ಕೊಂಡು ಬಂದಿದ್ದೀವಿ.
ಶ್ರೀ ಪ್ರಸನ್ನನಾಥ ಮಹಾಸ್ವಾಮೀಜಿಯವರ ಆಶೀರ್ವಾದದೊಂದಿಗೆ ಈ ದಿನ ಅಖಿಲ ಕರ್ನಾಟಕ ರಾಜ್ಯ ಒಕ್ಕಲಿಗರ ಸಂಘ ಮಹಿಳಾ ಘಟಕ ಶಿವಮೊಗ್ಗ ಇವರ ಸಂಯುಕ್ತಾಶ್ರಯದಲ್ಲಿ ಶ್ರಾವಣ ಸಂಜೆ ಗಾಯನ ಸ್ಪರ್ಧೆ ಹಾಗೂ ಪ್ರತಿಭಾ ಪುರಸ್ಕಾರ ಸಮಾಜದ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿ ಸಾಯಿನಾಥ್ ಸ್ವಾಮೀಜಿಯವರಿಗೆ ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠ, ಶರಾವತಿ ನಗರ. ಸಿರಿಬೈಲ್ ಧರ್ಮೇಶ್ ಅವರು, ನಿರ್ದೇಶಕರು, ರಾಜ್ಯ ಒಕ್ಕಲಿಗ
ಕಾರ್ಯಕ್ರಮ ಯಶಸ್ವಿಯಾಗಲೆಂದು ವಿಘ್ನ ನಿವಾರಕನನ್ನು ಸ್ತುತಿಸಲು ಬರುತ್ತಿದ್ದಾರೆ ಗೆಳತಿಯರಾದ ಸವಿತಾ ಗೋಪಾಲ್, ಸವಿತಾ ರಮೇಶ್, ಅನ್ನಪೂರ್ಣ, ಸೀಮಾ ಹಾಗೂ ಸುರೇಖಾ.
ಕೋಟಿ ಕೋಟಿ ನಮನ ನಿನಗೆ ಮಹಾಗಣಪತಿ, ಲಕ್ಷ ಲಕ್ಷ ದೀಪಾರ್ಚನೆ ದಿವ್ಯ ಗಣಪತಿ. ಕೋಟಿ ಕೋಟಿ ನಮನ ನಿನಗೆ ಮಹಾಗಣಪತಿ, ಲಕ್ಷ ಲಕ್ಷ ದೀಪಾರ್ಚನೆ ದಿವ್ಯ ಗಣಪತಿ, ಮಹಾಗಣಪತಿ ದಿವ್ಯ ಗಣಪತಿ ಮಹಾಗಣಪತಿ. ಶ್ರೀ ವಿಘ್ನೇಶ್ವರ ನಮ್ಮ ಎದೆಯಲ್ಲಿ ಗಣಪತಿ ಗಣಪತಿ ಸದಾ.
ಶೇಖರಂ ಕೃಪಾಕರಂ ನಾರದಾದಿಯೋಗಿವೃಂದವಂದಿತಂ ದಿಗಂಬರಂ ಆದಿಚುಂಚನಾದ್ರಿವಾಸಕಾಲಭೈರವಂ ಭಜೆ. ಭಾನುಕೋಟಿಭಾಸ್ವರಂ ಭವಾಬ್ಧಿತಾರಕಂ ಪರಂ ನೀಲಕಂಠಮಿಚ್ಛಿತಾರ್ಥಂ ಭಜೆ. ಶೂಲಟಂಕಪಾಶದಂಡಪಾಣಿಮಾದಿಕ ಆದಿಚುಂಚನಾದ್ರಿವಾಸಕಾಲಭೈರವ ಆದಿಚುಂಚನಾದಿವಾಸಕಾಲಭೈರವಂ ಭಜೆ. ಇಷ್ಟದೈವತಂ ನಿರಂಜನಂ ಮೃತ್ಯುದಂನಿಧಿಂ ಧ್ರುವಂ.
ತಸ್ಮೈ ಶ್ರೀ ಗುರುವೇ ನಮಃ. ತಸ್ಮೈ ಶ್ರೀ ಗುರುವೇ ನಮಃ. ತಸ್ಮೈ ಶ್ರೀ ಗುರುವೇ ನಮಃ.
ಮಹಿಳಾ ಗಣಗಳು, ಒಂದು 8-10 ಪುರುಷರ ಗಣಗಳು. ಹಾಗಾಗಿ ಇವತ್ತು ಒಕ್ಕಲಿಗರಿಗೆ ಈ ಜಿಲ್ಲೆಯಲ್ಲಿ ಒಳ್ಳೆ ಶಕ್ತಿ ಬಂದಿದೆ ಮತ್ತು ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಕ್ಕಂಥದ್ದು ಮತ್ತು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡ್ತಕ್ಕಂಥದಕ್ಕೆ ನಮ್ಮವರು ಇವತ್ತು ಮುಂದೆ ಬಂದಿರ್ತಕ್ಕಂಥದ್ದು ತುಂಬಾ ಸಂತೋಷ.
ಶ್ರೀ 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 ಬಾಲಗಂಗಾಧರನಾಥ ಸ್ವಾಮೀಜಿಯವರ ಪಾದರವಿಂದಗಳಿಗೆ ಕೋಟಿ ಕೋಟಿ ನಮನಗಳು. ಶ್ರೀ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿಯವರ ಪಾದಗಳಿಗೆ ಕೋಟಿ ಕೋಟಿ ನಮನಗಳು. ಪ್ರಸನ್ನನಾಥ ಸ್ವಾಮೀಜಿಯವರ ಪಾದಗಳಿಗೆ ನನ್ನ ಕೃಪಾಶೀರ್ವಾದವನ್ನು ಬೇಡುತ್ತಾ, ಅವರ ಕೃಪಾಶೀರ್ವಾದವನ್ನು ಬೇಡುತ್ತಾ, ನಾವು ಇವತ್ತೆಲ್ಲ ಚುಂಚಾದ್ರಿ ಮಹಿಳಾ ವೇದಿಕೆ, ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘ ಮತ್ತೆ ಒಕ್ಕಲಿಗರ ಸಂಘ ಇಲ್ಲೆಲ್ಲ ಕುತ್ಕೊಂಡಿದ್ದೀವಿ ನಾವು ಮಹಿಳೆಯರು ಅಂದ್ರೆ ಪ್ರಸನ್ನನಾಥ ಸ್ವಾಮೀಜಿಯವ್ರನ್ನ ಮರೆಯಂಗಿಲ್ಲ. ಸುಂದರೇಶಣ್ಣ ಹೇಳಿದ್ರು, ಪ್ರಸನ್ನ ಸ್ವಾಮೀಜಿ 5 ಜನ 10 ಜನ ಕರ್ಕೊಂತ ಒಂದು ಕೂರಿಸ್ಕೊಂತಿದ್ರು ಅಂತ. ಇವತ್ತು ರಾಜ್ಯಕ್ಕಂತ ಸಾವಿರಾರು ಮಹಿಳೆಯರು ಅನ್ನೋದಕ್ಕಿಂತ ಲಕ್ಷಾಂತರ ಮಹಿಳೆಯರು ಹೊರಗೆ ಬರ್ತಾ ಇದ್ದಾರೆ ಅಂತ ಹೇಳಿಕ್ಕೆ ಹೆಮ್ಮೆ ಇದೆ. ಗುರುಗಳ ಕೃಪಾಶೀರ್ವಾದ ಇನ್ನೂ ನಮಗೆ ಬೇಕು ಅಂತ ಕೇಳ್ಕೊತಾ ಇದ್ದೀನಿ ನಿಮ್ಮೆಲ್ಲರ ಮುಖಾಂತರ. ಹಾಗೆ ಸಾಯಿನಾಥ ಸ್ವಾಮೀಜಿಯವರು ನಮಗೆ ಹೊಸಬ್ರು ಅನಿಸ್ತಾನೆ ಇಲ್ಲ. ಯಾಕೆ ಹೇಳಿ ಕೇಳ್ತೀರಿ? ಅವರ ನಗುಮುಖನೇ ಒಂದು ನಮಗೆ ಆಶೀರ್ವಾದ ಅಂತ ನಾವು ಅನ್ಕೋಬಹುದು. ಹಾಗಾಗಿ ಸಾಯಿನಾಥ ಸ್ವಾಮೀಜಿಯವರ ಪಾದ ರವೀಂದ್ರಗಳಿಗೆ ನಮಸ್ಕರಿಸುತ್ತಾ, ವೇದಿಕೆ ಮೇಲಿರುವ ಒಬ್ರಿಗಿಂತ ಒಬ್ಬರು ಗಣ್ಯರು, ಧೀಮಂತ ನಾಯಕರು, ತೀರ್ಪುದಾರರಾಗಿ ನನ್ನ ಇಬ್ಬರು ಗೆಳತಿಯರು ಬಂದಿದ್ದಾರೆ, ಅವರಿಗೂ ನಮಸ್ಕರಿಸುತ್ತಾ, ಬಂಧುಗಳೇ, ಈ ಸಮಯದಲ್ಲಿ ನಿಮ್ಮನ್ನೆಲ್ಲ ನಾನು ಕೇಳ್ಕೊಂತಿರೋದು ಏನಂದ್ರೆ, ರೈತರನ್ನು, ನಮ್ಮ ದೇಶದ ರೈತರನ್ನು ಈ ಸಮಯದಲ್ಲಿ ಅವ್ರನ್ನ ನೆನಪು ಮಾಡ್ಕೊಳ್ಳೋಣ. ಹಾಗೆ ಯೋಧರನ್ನು ನಾವು ಸಹ ನೆನಪು ಮಾಡ್ಕೊಳ್ಳೋಣ. ಎಷ್ಟು ಕಷ್ಟದ ಸಮಯದಲ್ಲಿದ್ದಾರೆ ಅವರು, ನಾವೆಷ್ಟು ಸುಖವಾಗಿದ್ದೀವಿ ಅನ್ನೋದನ್ನ ನೆನಪು ಮಾಡ್ಕೊಳ್ತಾ, ಹಾಗೆ ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಬೆನ್ತಟ್ಟಿ ನಮಗೆ, ಅಕ್ಕ ನೀವು ಬನ್ನಿ, ಅಕ್ಕ ನಿಮ್ ಶಕ್ತಿ ಇದೆ ಅಂತ ಎಲ್ಲ ಪದಾಧಿಕಾರಿಗಳು ನನ್ನನ್ನು ಅವಿರುದ್ಧವಾಗಿ ಆಯ್ಕೆ ಮಾಡಿದ್ದು ನನ್ನ ಒಕ್ಕಲಿಗರ ಜನಾಂಗದಲ್ಲಿ ಹುಟ್ಟಿದ ಪುಣ್ಯ ಅಂತ ತಿಳ್ಕೊತಾ ಇದ್ದೀನಿ ಬಂಧುಗಳೇ. ಹಾಗಾಗಿ ಹೇಳಿ ಹೇಳ್ಬೇಕಂದ್ರೆ ನಾನು ಒಕ್ಕಲಿಗರ ಜನಾಂಗದ ಒಂದೇ ಅಲ್ಲ ಇರೋದು, ಎಲ್ಲ ಬೇರೆ ಸಂಘ ಸಂಸ್ಥೆಗಳ ಜೊತೆಲೂ ನಿಮ್ಮ ಒಟ್ಟಿಗೆ ಎಲ್ಲ ಇದ್ದೇನೆ ಅಂತ ನಿಮಗೆಲ್ಲ ಗೊತ್ತು. ಹಾಗಾಗಿ ನಿಮ್ಮೆಲ್ಲ ಪ್ರೀತಿ ವಿಶ್ವಾಸ ಕೊನೆಯವರೆಗೂ ಆಗ್ಲೇ ಸುಂದರೇಶಣ್ಣ ಹೇಳಿದ್ರು, ನಾವೆಲ್ಲರೂ ಒಗ್ಗಟ್ಟಾಗಿರೋಣ, ಖುಷಿಯಾಗಿರೋಣ. ಮೊದಲು ತಾಯಿಯೇ ದೇವರು, ಆ ತಾಯಿಗೆ ನಾವು ಕೋಟಿ ನಮನ ಸಲ್ಲಿಸ್ಬೇಕು. ಯಾಕೆಂದ್ರೆ ಸಂಸ್ಕಾರ ಕಲಿಸೋಳು ತಾಯಿ. ಈಗಿನ ಮನಸ್ಥಿತಿ ಮಕ್ಕಳಲ್ಲಿ ಶ್ರಾವಣ ಅಂದ್ರೆ ಏನು ಅಂತ ಕೇಳ್ತಾರೆ. ಅದಕ್ಕೆ ನಮ್ಮ ಅಧ್ಯಕ್ಷರು ಏನ್ ಮಾಡಿದ್ರು, ಮುಂದಿನ ಪೀಳಿಗೆಗೆ ಶ್ರಾವಣ ಅವಶ್ಯಕತೆ ಇದೆ, ಸ್ವಲ್ಪ ತಿಳಿಸ್ಬೇಕು, 10 ಮಕ್ಕಳಿಗಾದ್ರೂ ಪ್ರತಿಭಾ ಪುರಸ್ಕಾರ ಮಾಡಿ. ಶ್ರಾವಣ ಅಂದ್ರೆ ಏನು? ಶ್ರಾವಣ ಒಂದು ಹಬ್ಬ. ಒಂದು ತಿಂಗಳು ಎಲ್ಲರೂ ಬೇರೆ ಬೇರೆ ವಿಧವಾಗಿ ಹಬ್ಬ ಆಚರಿಸ್ತೀವಿ. ಆ ಹಬ್ಬನ ಹಂಚ್ಕೊಳ್ಳಿಕ್ಕೆ ಈ ದಿನ ನಾವು ಅಖಿಲ ಕರ್ನಾಟಕ ಒಕ್ಕಲಿಗರ ಪದಾಧಿಕಾರಿಗಳು, ಅಧ್ಯಕ್ಷರು ಜಿಲ್ಲಾ ಇವರು ಇಂತಹ ಅದ್ಭುತವಾದ ಕಾರ್ಯಕ್ರಮ ಮಾಡಿ ನಿಮ್ಮ ಮುಂದೆ ಇಟ್ಟಿದ್ದಾರೆ.
ಈ ಕಾರ್ಯಕ್ರಮ ಅಖಿಲ ಕರ್ನಾಟಕ ಒಕ್ಕಲಿಗ ಸಂಘ ರಾಜ್ಯ ಘಟಕದ ಅಧ್ಯಕ್ಷರಾದಂಥ ಡಾಕ್ಟರ್ ಶಾಂತಾ ಸುರೇಂದ್ರ ಅವರು ನಮ್ಮ ಅಖಿಲ ಕರ್ನಾಟಕ ಒಕ್ಕಲಿಗ ಸಂಘದ ಅಧ್ಯಕ್ಷರನ್ನಾಗಿ ನಮ್ಮ ಸಂಘದಿಂದ ವಿರೋಧ ಆಯ್ಕೆ ಮಾಡಿ ಸ್ವಾಮೀಜಿಯವರ ಮಾರ್ಗದರ್ಶನದಂತೆ ಅವರನ್ನು ಆಯ್ಕೆ ಮಾಡಿ ಇವತ್ತು ರಾಜ್ಯಾದ್ಯಂತ ಒಂದು ಮಹಿಳಾ ಘಟಕವನ್ನ ತಾಲೂಕು ಘಟಕಗಳನ್ನ, ತಾಲೂಕು ಪದಾಧಿಕಾರಿಗಳನ್ನ ಮತ್ತೆ ಗ್ರಾಮ ಪಂಚಾಯತಿ ಅಂತ ಒಂದು ಇಂದ ಜಿಲ್ಲಾ ಮಟ್ಟದವರೆಗೂ ರಾಜ್ಯಾದ್ಯಂತ ನಮ್ಮ ಸಂಘಗಳನ್ನ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿಕೊಂಡು ಬಂದು ಇವತ್ತು ಯಶಸ್ವಿ ಹಂತದಲ್ಲಿ ನಮ್ಮ ಮಹಿಳಾ ಘಟಕನೇ ಇರ್ಬೋದು, ನಮ್ಮ ಅಖಿಲ ಕರ್ನಾಟಕ ಒಕ್ಕಲಿಗ ಸಂಘನೇ ಇರ್ಬೋದು, ಇವತ್ತು ಯಶಸ್ವಿಯಾಗಿ ಹಲವಾರು ಕಾರ್ಯಕ್ರಮಗಳನ್ನ ನಮ್ಮ ಸಂಘ ಮಾಡ್ಕೊಂಡು ಬರ್ತಾ ಇದೆ.
ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂತಹ ಯಶಸ್ವಿ ನಾಯಕತ್ವದಲ್ಲಿ ತಮ್ಮ ಜೀವನವನ್ನು ಸಾರ್ಥಕತೆ ಪಡಿಸಿಕೊಂಡಿರುವಂತಹ ಪ್ರತಿಯೊಬ್ಬ ಗಣ್ಯರೇ ಹಾಗೂ ವೇದಿಕೆ ಮುಂಭಾಗದಲ್ಲಿ ಬಹಳಷ್ಟು ಸಮಯದಿಂದ ಉತ್ಸುಕತೆಯಿಂದ, ಕ್ರಿಯಾಶೀಲತೆಯಿಂದ, ಮಂದಸ್ಮಿತ ವದನಗಳಿಂದ ಸಮ್ಮುಖಿಗಳಾಗಿ ಈ ದಿನ ಈ ಒಂದು ಪ್ರತಿಭಾ ಪುರಸ್ಕಾರದ ಪವಿತ್ರ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತದ್ದು ಮಹಿಳೆ ಕೇವಲ ವ್ಯಕ್ತಿಯಲ್ಲ, ಅದೊಂದು ಶಕ್ತಿ ಅನ್ನೋ ಮಾತಿಗೆ ನಿಜವಾಗಿಯೂ ಕೈಗನ್ನಡಿ ಎಂಬಂತೆ ಇದೆ. ಯಾಕೆ ಅಂತ ಹೇಳಿದ್ರೆ, ಒಕ್ಕಲಿಗ ಒಕ್ಕದಿದ್ದರೆ ಜಗವೆಲ್ಲ ಬಿಕ್ಕುವುದು ಎಂಬ ಮಾತು ನಿಮ್ಮೆಲ್ಲರಿಗೂ ಅರ್ಥವಾಗಿರಬೇಕು. ರೈತ ತಾನು ಮಾಡುವ ಕೈಂಕರ್ಯವನ್ನ ಮಾಡಲ್ಲ ಅಂತ ನಿಲ್ಲಿಸಿದ್ರೆ ತಿನ್ಲಿಕ್ಕೆ ಅನ್ನವೂ ಇಲ್ಲದೆ ಪ್ರಪಂಚವೇ ಭಿಕ್ಷೆಯ ಸ್ಥಿತಿಗೆ ಹೋಗ್ತದಂತೆ. ಹೆಣ್ಣು ತಾನು ಪ್ರಕೃತಿಯೊಂದಿಗೆ ಸಹಕರಿಸಲ್ಲ ಅಂತ ಸ್ವಲ್ಪ ಹಿಂಜರಿದ್ರೆ ಪ್ರಕೃತಿಯೇ ಮುರಿದು ಅಲ್ಲೋಲ ಕಲ್ಲೋಲವಾಗುವಂತೆ, ವಿನಾಶದ ತುಟ್ಟ ತುದಿಗೆ ನಿಲ್ಲುವಂತೆ ಹೆಣ್ಣು ಕೂಡ ಶಕ್ತಿಯ ಸಮಾನ. ಪ್ರತಿಯೊಂದು ಅಣುಕ್ರೀಡ ತೃಣಕಾಷ್ಟದಲ್ಲೂ ಆ ಪಾತ್ರ ಸತ್ಪಾತ್ರತೆಯಲ್ಲಿ ಇರ್ತದೆ ಅನ್ನೋದಕ್ಕೆ ಈ ಒಂದು ಕಾರ್ಯಕ್ರಮದಲ್ಲಿ ಮಾಡುವಂತಹ ಪ್ರತಿಭೆಗಳ ಅನಾವರಣ ಇರ್ಬೋದು, ವಿದ್ಯಾರ್ಥಿಗಳಿಗೆ ಅವರ ಇರುವಂತಹ ಜ್ಞಾನಕ್ಕೆ ಪ್ರಚೋದನೆಯನ್ನು ಕೊಟ್ಟು ಆಸಕ್ತಿ ಮುಮ್ಮಡಿಯಾಗುವಂತೆ ಪ್ರಚೋದನೆಯ ಅಡಿಯಲ್ಲಿ ಮಾಡಿದಂತಹ ಈ ಒಂದು ಕಾರ್ಯಕ್ರಮ ನಿಜವಾಗಿಯೂ ಪವಿತ್ರವಾದದ್ದು. ಈಗ ಒಂದು 2 ದಿನಗಳ ಹಿಂದೆ ಮಹಿಳೆಯರಿಂದ ಸಮಾಜದ ಏಳಿಗೆಗಾಗಿ ತಮ್ಮನ್ನ ತಾವು ತೊಡಗಿಸಿಕೊಂಡು ಈಗಿನ ಸಂಸಾರದ ಜಂಜಾಟದಲ್ಲಿಯೂ ಕೂಡ ತನ್ನ ಮಕ್ಕಳು, ಮರಿ, ಸಂಸಾರದ ಬಾಧೆಯಲ್ಲಿಯೂ ಕೂಡ ತಾನು ಸಮಾಜಮುಖಿಯಾಗಿ ಸಮಾಜದಲ್ಲಿ ಇರುವಂತಹ ಲೋಪದೋಷಗಳನ್ನ, ಆರ್ಥಿಕತೆ, ಶೈಕ್ಷಣಿಕತೆ, ಸಂಸ್ಕಾರ ಎಲ್ಲವನ್ನೂ ಮುಂದೆ ತರಬೇಕು ಅಂತ ಹೇಳಿ ತನ್ನ ಜೀವನವನ್ನ ಮುಡುಪಾಗಿಟ್ಟಂತಹ ತಾಯಂದ್ರಿಗಳು ಈ ದಿನದಲ್ಲಿ ಯಶಸ್ವಿ ಕಾರ್ಯಕ್ರಮಕ್ಕೆ ಮುಂದಾದ್ರಿ ಅಂತ ಹೇಳಿದ್ರೆ ತಪ್ಪಾಗ್ಲಾರದು. ಯಾಕೆಂದ್ರೆ ಈ ಮಾತು ತಮ್ಮೆಲ್ಲರಿಗೂ ನೆನಪಿರಲಿ, ಒಂದು ಒಗ್ಗಟ್ಟಿನ ಬಲದಲ್ಲಿ ತನ್ನದೇ ಆದ ಆಡಳಿತ, ತನ್ನದೇ ಆದಂತಹ ಅನೇಕ ಸಮಸ್ಯೆಗಳನ್ನ ಹೊಂದಿಕೊಂಡಿರ್ತದೆ. ಆ ಒಂದು ಸಮಸ್ಯೆಗಳನ್ನ ನಿಭಾಯಿಸುವಲ್ಲಿ ನಾಯಕತ್ವದ ಗುಣವನ್ನ ಹೊಂದಿರತಕ್ಕಂಥ ಅನೇಕ ತಾಯಂದ್ರಿಗಳು ಈಗ ತಾನೇ ಮಾತುಗಳನ್ನ ಮುಗಿಸಿದ್ರು. ಅನೇಕ ಗಣ್ಯರು ವಿವಿಧ ವಿಚಾರಗಳನ್ನ ವಿನಿಮಯ ಮಾಡಿದ್ರು. ಪ್ರತಿಯೊಂದು ಅಣುತ್ರೇಣುವಲ್ಲೂ ಆಗ್ಲೇ ಶಕ್ತಿ ಇರ್ತದೆ ಅಂತ ಹೇಳಿದೆ. ಹಾಗೆ ಭಗವಂತನ ಮಾತೃವಾತ್ಸಲ್ಯದಲ್ಲೂ ಕೂಡ, ಭಗವಂತನ ಅಣುತ್ರೇಣು ತೃಣಕಾಷ್ಟದ ಶಕ್ತಿಯಲ್ಲೂ ಕೂಡ, ಪ್ರತಿಯೊಂದು ವಸ್ತುವಿನಲ್ಲೂ ಕೂಡ ತನ್ನದೇ ಆದ ವೈಶಿಷ್ಟ್ಯತೆಯನ್ನ ಹೊಂದಿರುವ ಈ ಒಂದು ಭಾರತ ಸನಾತನ ಧರ್ಮದ ಸಂಸ್ಕಾರವನ್ನ ನಮ್ಮ ಮುಂದಿನ ಪೀಳಿಗೆಯ ಮಕ್ಕಳಿಗೆ ನಾವು ಕೊಡ್ಲಿಕ್ಕೆ ಮುಂದಾಗೋಣ. ಇಂತಹ ಕಾರ್ಯಕ್ರಮಗಳು, ಅನೇಕ ಕಾರ್ಯಕ್ರಮಗಳು ಮುಡುಪಾಗಲಿ, ಸಜ್ಜುಗೊಳ್ಳಲಿ, ಸಮಾಜದ ಏಳಿಗೆಗೆ ಕಾರಣವಾಗಲಿ ಅಂತ ಹೇಳ್ತಾ ಹೆಚ್ಚು ಸಮಯ ತಗೊಳ್ಳಲ್ಲ. 2 ನಿಮಿಷದ ಮಾತನ್ನ ಕೊಟ್ಟಿದ್ರು, ಯಶಸ್ವಿಯಾಗಿ ಮುಗಿಸಿದ್ದೀನಿ ಅಂತ ಭಾವಿಸ್ತಾ ನನ್ನ ಎರಡು ಮಾತುಗಳನ್ನ ಶ್ರೀ ಗುರುಗಳ ಚರಣಾರವಿಂದಗಳಲ್ಲಿ ಅರ್ಪಿಸ್ತಾ ಇದ್ದೇನೆ. ಜೈ ಶ್ರೀ ಗುರು.
ನೆಲವು ಧಗೆಯಾರಿದ ಹೃದಯದಲ್ಲಿ ಪುಟಿದೆದ್ದಿತು ಚೆಲುವು, ಪುಟಿದೆದ್ದಿತು ಚೆಲುವು. ಮುಂಗಾರಿನ ಅಭಿಷೇಕಕ್ಕೆ ಮಿದುವಾಯಿತು ನೆಲವು, ಧಗೆಯಾರಿದ ಹೃದಯದಲ್ಲಿ ಪುಟಿದೆದ್ದಿತು ಚೆಲುವು.
ಶ್ರಾವಣ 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 ಬಂತು ಕಾಡಿಗೆ, ಬಂತು ನಾಡಿಗೆ, ಬಂತು ಬೀಡಿಗೆ. ಓ ಬಂತು ಶ್ರಾವಣ, ಓ ಬಂತು ಶ್ರಾವಣ, ಶ್ರಾವಣ ಬಂತು ಕಾಡಿಗೆ, ಬಂತು ನಾಡಿಗೆ, ಬಂತು ಬೀಡಿಗೆ. ಓ ಬಂತು ಶ್ರಾವಣ.
ಶ್ರಾವಣ ಬಂತು ಕಾಡಿಗೆ, ಬಂತು ಬೀಡಿಗೆ, ಬಂತು ಬೀಡಿಗೆ. ಓ ಬಂತು ಶ್ರಾವಣ, ಓ ಬಂತು ಶ್ರಾವಣ, ಶ್ರಾವಣ ಬಂತು ಕಾಡಿಗೆ, ಬಂತು ನಾಡಿಗೆ, ಬಂತು ಬೀಡಿಗೆ. ಓ ಬಂತು ಶ್ರಾವಣ.
ತಿಂಗಳ ಬೆಳಕಿನಲ್ಲಿ ನಗುತ್ತಿರು ನೀ ನಿನ್ನ ನೋಡಿ ಅರಳುವುದು ನನ್ನೆದೆಯ ಶ್ಯಾಮಲೆ. ಕಾನನದ ಕೋಗಿಲೆಯ ದನಿಯು ನಿನ್ನದಾಗಲಿ, ಅದ ಕೇಳಿ ನಲಿವ ಭಾಗ್ಯ ನನ್ನದಾಗಲಿ. ತಿಂಗಳಿಗೂ ಚಂದ ನಂಜನಗೂಡು, ಗಂಧ ತುಂಬೈತೆ ಗುಡಿಗೆಲ್ಲ, ಗಂಧ ತುಂಬೈತೆ ಗುಡಿಗೆಲ್ಲ ನಂಜುಂಡ. ಹುಣ್ಣಿಮೆ ಮೊದಲು ಲಕ್ಷ್ಮೀ ಬರುವಳು, ಶ್ರಾವಣ ಮಾಸದ ಶುಕ್ರವಾರದಿ ಲಕ್ಷ್ಮೀ ಬರುವಳು, ಶುಕ್ಲ ಪಕ್ಷದ ಹುಣ್ಣಿಮೆ ಮೊದಲು ಲಕ್ಷ್ಮೀ ಬರುವಳು. ವಿಧಿಯ ಸಾಂಬ ಶಿವಯೋಗಿಯ, ವಿಧಿಯ ಸಾಂಬ ಶಿವಯೋಗಿಯ ಪೂಜೆ ವೈಭವ ನೋಡವ್ವ. ಶ್ರಾವಣ ಮಾಸ ಬಂದವ್ವ, ಸಡಗರ ಸಂಭ್ರಮ ತಂದವ್ವ. ಸಂತಸ ತಂದೈತಿ, ಶ್ರಾವಣ ಬಂದೈತಿ, ಸಂತಸ ತಂದೈತಿ. ಹಬ್ಬದ ಸಾಲು ಸಾಲೆ ಬಂದು ಹರುಷವ ತಂದೈತಿ. ಹಬ್ಬದ ಸಾಲು ಸಾಲೆ ಬಂದು ಹರುಷವ ತಂದೈತಿ. ಶ್ರಾವಣ ಮಂಗಳ ಮುಂಜಾನೆ ಮಂಗಳ ಗೌರಿಯು ಬಂದಾಳೆ, ಮಂಗಳ ದ್ರವ್ಯವ ತನ್ನೀರೆ, ಮಾತಾಯೆ ಕಾಪಾಡು ಎನ್ನೀರೆ, ತಾಯೆ ಕಾಪಾಡು ಎನ್ನೀರೆ. ಧನ್ಯವಾದಗಳು.
ಈ ಒಂದು ಕಾರ್ಯಕ್ರಮವನ್ನು, ಶ್ರಾವಣ ಸಂಜೆ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಂತಹ ಎಲ್ಲ ನನ್ನ ಬಂಧುಗಳಿಗೆ ತುಂಬು ಹೃದಯದ ಧನ್ಯವಾದ.
ಅತ್ಯಂತ ಗೌರವಾನ್ವಿತವಾಗಿ ಕಾರ್ಯಕ್ರಮ ನಡೆಸಿಕೊಟ್ಟ ಅಖಿಲ ಕರ್ನಾಟಕ ಒಕ್ಕಲಿಗರ ಮಹಿಳಾ ಘಟಕದ ಮಹಿಳೆಯರಿಗೆ ಹಾಗೂ ಅಧ್ಯಕ್ಷರಿಗೆ ತುಂಬು ಹೃದಯದ ಧನ್ಯವಾದಗಳು. ಹಾಗೂ ಸ್ಪರ್ಧಾರ್ಥಿಗಳಿಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಅವಕಾಶ ಮಾಡಿಕೊಟ್ಟ ಗುರುಮಾನ್ಯರಿಗೆ ತುಂಬು ಹೃದಯದ ಕೋಟಿ ಕೋಟಿ ನಮನಗಳು.